ಮೊದಲನೇದಾಗಿ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಗೊತ್ತಿಲ್ಲ, ಪಾತ್ರದ ಬಗ್ಗೆ ಪೂರ್ತಿಯಾಗಿ ಬೇಡ ಅಂತ ಹೇಳ್ಬಿಟ್ರು ಬಂದ ತಕ್ಷಣ, ಪಾತ್ರದ ಬಗ್ಗೆ ಎಲ್ಲೂ ಬಿಟ್ಕೊಡ್ಬೇಡಿ ಅಂತ. ಆದರೆ ಈ ಕತೆ ಒಂದು ವಿಭಿನ್ನವಾದ ಕತೆ ಅಂತ ಅನ್ನಿಸ್ತು ನನಗೆ. ಮೊದಲು ಕತೆ ಹೇಳ್ದಾಗಲೇ ಸರ್ಗೆ ನಾನು ಆಶ್ಚರ್ಯವಾಗಿ ನೋಡ್ತಿದ್ದೆ, ಈ ಒಂದು ಪಾತ್ರನ ಅಂತ ಹೇಳಿ. ಯಾಕಂದರೆ ಮುಂಚೆ ನಾನು ಮಾಡಿರೋ ಅಷ್ಟು ಪಾತ್ರಗಳಲ್ಲಿ ಇದು ಒಂದು ವಿಭಿನ್ನತೆ ಹೊಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ತುಂಬ ಇಷ್ಟ ಆಯಿತು. ನನ್ನ ಕೋ ಆ್ಯಕ್ಟರ್ ಮಂಜು ಸರ್ ಆಗಿರ್ಬೋದು, ಆಮೇಲೆ ಡೈರೆಕ್ಟರ್ ಆಗಿರ್ಬೋದು, ಸಿನಿಮಾಟೋಗ್ರಫರ್ ಆಗಿರ್ಬೋದು ಸಚಿನ್ ಸರ್, ಎಲ್ಲರೂ ತುಂಬ ಕೋಆಪ್ರೇಟಿವ್ ಆಗಿ ಎಲ್ಲರೂ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ. ಎಲ್ಲ ಹಾರ್ಡ್ ವರ್ಕರ್ ಇದ್ದಾರೆ ನಮ್ಮ ಟೀಮಲ್ಲಿ. ಸೊ ಎಲ್ರಿಗೂ ಒಳ್ಳೇದಾಗಬೇಕು, ಸಿನಿಮಾ ಗೆಲ್ಲಬೇಕು. All the very best to the team. Thank you. ಮುದ್ದಾಗಿರೋ character, ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ಈ ಒಂದು ಪಾತ್ರ ಈ ಥರ ತಿರುವು ತಗೊಳುತ್ತೆ ಅಂತ. ಆ ಥರ ಒಂದು ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ ಇಟ್ಟಿದ್ದಾರೆ ಇದರಲ್ಲಿ. ಸೊ ಅದನ್ನ ಹೇಳ್ಬಿಟ್ರೆ ಕತೆ ಪೂರ್ತಿ ಬಿಟ್ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ಅದು ಹೇಳಲ್ಲ. Thank you.
Sudha Belavadi ma'am, family, love, attention, emotion, action, villain ಎಲ್ಲ ಥರ ಸಿನಿಮಾನ ಕೂಡ ನೋಡಿದ್ದೀರಾ. ನಿಮಗೆ ದೇವನೊಬ್ಬ ಜಾದೂಗಾರ ಯಾವ ಥರ ಸ್ಪೆಷಲ್ ಸಿನಿಮಾ ಅಂತ ಅನ್ಸುತ್ತೆ?
ಮೇಡಮ್, ಇಲ್ಲಿ ಸೆಂಟ್ರ್ ಬಂದ್ಬಿಡಿ.
ಎಲ್ಲರಿಗೂ ನಮಸ್ಕಾರ. ನನಗೆ ಟೈಟಲೇ ತುಂಬ ಇಷ್ಟ ಆಯಿತು. ಇವಾಗ ಯಾವ್ಯಾವ ಥರದೋ ಟೈಟಲ್ಸ್ ಬರುತ್ತೆ, ಅದರಲ್ಲಿ ಈ ಒಂದು ದೇವನೊಬ್ಬ ಜಾದೂಗಾರ ಅಂತ ನಿಜವಾಗ್ಲೂ ಇದು ಅರ್ಥಪೂರ್ಣವಾದ ಟೈಟಲು. ಎಷ್ಟೋ ಸತಿ ನಾವು ಟೈಟಲ್ ನೋಡಿ ಸಿನಿಮಾ ನೋಡಬೇಕು ಅಂತ ಅನಿಸುತ್ತೆ, ಆ ಥರ ಒಂದು ಟೈಟಲ್ ಇಟ್ಟಿದ್ದಾರೆ. So congrats to the team for that. ಆಮೇಲೆ ವರುಣ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಸಿನ್ಸಿಯರ್ ಆಗಿ, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂದರೆ ಎಲ್ಲ ಅಟೆನ್ಷನ್ ಟು ಡೀಟೇಲ್, ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ಅವರು ಸೀರಿಯಸ್ ಆಗಿ ವರ್ಕ್ ಮಾಡಿ ಮಾಡಿದ್ದಾರೆ, ಪ್ಯಾಷನೇಟಾಗಿ ಮಾಡಿದ್ದಾರೆ. ಸೊ ಇಂಥ ಒಬ್ಬ ಚಿಕ್ಕ ಹುಡುಗಂಗೆ, ಚಿಕ್ಕ ಹುಡುಗ ಥರನೇ ಇದ್ದಾರೆ ಅವ್ರು, ನಂಗೆ ಗೊತ್ತಿಲ್ಲ ಅವ್ರ ವಯಸ್ಸು. ಸೊ ಅದಕ್ಕೆ ಇವ್ರು ಸಪೋರ್ಟಾಗಿ ಬಂದಿದ್ದಾರೆ. ಸೌದಿ ಅರೇಬಿಯಾಯಿಂದ ಕನ್ನಡ ಸಿನಿಮಾಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಹಣ ಹಾಕಿ ಮಗನ್ನು ಮುಂದೆ ತಂದು ಪ್ರೋತ್ಸಾಹ ಮಾಡಿದ್ದಾರೆ. ಸೊ ಇವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂದರೆ ಅಲ್ಲಿ ಇದ್ಕೊಂಡು ಇಲ್ಲಿ ಸಿನಿಮಾ ಮಾಡೋದು ತುಂಬ ಕಷ್ಟ. ಇಲ್ಲಿರೋರೇ ಸುಮಾರು ದಿವಸ ತಗೋತಾರೆ ಒಂದು ಸಿನಿಮಾ ಕಂಪ್ಲೀಟ್ ಮಾಡೋಕ್ಕೆ. ಅಂಥದ್ರಲ್ಲಿ ಅಲ್ಲಿಂದ ಬಂದು ಇಲ್ಲಿ ಮಾಡಬೇಕು ಅಂತ ಒಂದು ಉತ್ಸಾಹ ಇಟ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಮೀಡಿಯಾದವರೆಲ್ಲರೂ ಪ್ರೋತ್ಸಾಹ ಮಾಡಬೇಕು. ಹಾಗೆ ನನ್ನ ಪಾತ್ರ ಬಗ್ಗೆ ಹೇಳಬೇಕು ಅಂದರೆ ನನಗೆ ಇದರಲ್ಲಿ ಒಂದು ವಿಭಿನ್ನ ಪಾತ್ರ ಇದೆ. ಹೇಳ್ಬೋದಾ? ನಾನು CM roll ಮಾಡ್ತಾ ಇದ್ದೀನಿ, ಇದರಲ್ಲಿ ಮಾಡಿದ್ದೀನಿ. So it's a new role for me and a new dimension to my character, I mean to my personality. So ಮುಂದೆನೂ ಇಂಥ ರೋಲ್ಗಳು ಬಂದರೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಒಂದೇ ಥರ ಅಮ್ಮ ಮಾಡಿ ಸುಸ್ತಾಗಿದ್ದೀನಿ. So thanks Varun for that and thank you Sachin.
Unique CM role.
ನಮ್ಗೆ ಇಷ್ಟ ಸಿಗಲಿಲ್ಲ.
ಆಮೇಲೆ ಟೀಸರು ತುಂಬ ಚೆನ್ನಾಗಿದೆ, ಕುತೂಹಲ ಮೂಡಿಸುತ್ತೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಲಿ ಅಂತ ತಾವು ಎಲ್ಲರಿಗೂ ಪ್ರೋತ್ಸಾಹ ಮಾಡಿ. Thank you.
Madam, ನೀವು ಹೇಳಿದ್ರು ಕರ್ನಾಟಕದ ಮೊದಲ ಸಿಎಂ ನೀವೇ, ಮಹಿಳಾ ಸಿಎಂ ಅಂತ ಹೇಳಿ. ಹಂಗಾಗಿ ತುಂಬಾ ಟಗಫರ್ ಜಾಸ್ತಿ ಇರುತ್ತಾ ಅಂತ, ತುಂಬಾ ಟಗಫರ್
ಹಾಂ,
ಖಾಲಿ ಇದೆಯಾ?
ಇರುತ್ತಾ ಅಂತ.
ಖಾಲಿ.
ಟಗಫರ ಇವಾಗ ಆಗ್ತಿರೋ ಟಗಫರ್ ಅಂತೂ ಇರಲ್ಲ, ಆಯ್ತಾ? ಬೇರೆ ಥರ ಟಗಫರ್ ಕೊಡ್ತೀನಿ ನಾನಾದರೆ.
ಪ್ರಥಮವಾಗಿ ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಮ್ಮ ದೇವನೊಬ್ಬ ಜಾದೂಗಾರ ಈ ಚೊಚ್ಚಲ ಮಗು ನಮ್ಮದು ಇವತ್ತು ಟೀಸರ್ ರಿಲೀಸ್ನ ಈ ಸಂದರ್ಭದಲ್ಲಿ ಮಾಧ್ಯಮದ ಎಲ್ಲ ಮಿತ್ರರಿಗೂ, ಈ ಸಿನಿಮಾದಲ್ಲಿ ಶುರುವಿನಿಂದ ಇದುವರೆಗೆ ನಿರಂತರವಾಗಿ ವಿದೌಟ್ ರೆಸ್ಟ್ ಕೆಲಸ ಮಾಡಿದ ಎಲ್ಲ ನಮ್ಮ ಆರ್ಟಿಸ್ಟ್ಗಳಿಗೆ ನಾನು ಹೊಸ ವರ್ಷ ಶುಭಾಶಯ. ಅವರಿಗೆ ಮುಂಬರುವ ದಿನಗಳಲ್ಲಿ ಯಶಸ್ಸು ಆಗಲಿ ಎನ್ನುವ ಒಂದು ಆಶೀರ್ವಾದ ಮಾಡಿ ನಿಮ್ಮ ಈ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ.
ಸಿನಿಮಾ ಬಗ್ಗೆ ಮಾತಾಡಿ.
ಒಂದು 4 ವರ್ಷದ ಹಿಂದೆ ವರುಣ್ರವರು ನನ್ನ ಮಗನನ್ನು ಮೀಟಾಗಿ ಊರಿಗೆ ಬಂದರು. ಆವಾಗ ನಾನು ವೆಕೇಷನ್ನಲ್ಲಿದ್ದೆ. ಊರಿನಲ್ಲಿ ಬಂದು ಏನೋ ಒಂದು ಕ್ಯಾಮರಾ ತಗೊಂಡು ಬಂದಿದ್ದರು, ಸಣ್ಣದು, ದೊಡ್ಡದೇನು ನಿಮ್ಮದು ಇಷ್ಟದ್ದು ಹೈ ಎಂಡ್ ಅಲ್ಲ, ಏನೋ ಒಂದು ಪಿಕ್ಚರ್ ಮಾಡಿ ನನ್ನನ್ನು ಸಹ ಅದರಲ್ಲಿ ನಮ್ಮ ಒಂದು ತೋಟದ ಮನೆಯಲ್ಲಿ ಇದು ಮಾಡಿ ಕಾಣದ ಊರಿನಲ್ಲಿ ಒಂದು ಕತೆ ಅಂಥೇಳಿ ಅದಕ್ಕೊಂದು ಇದು ಕೊಟ್ಟು ತುಂಬ ಸಂತೋಷ ಆಯಿತು. ಮತ್ತು ಅವರು ಆವಾಗ ಹೀರೋಯಿನ್ ಹೇಳಿದ ಹಾಗೆ ಒಳ್ಳೆ ಹುಡುಗ, ಮುಗ್ಧ ಮನಸ್ಸು, ಪಾಪದವನು, ಏನೋ ಒಂದು ಮಾಡಬೇಕಂತಿದೆ ಅವನಿಗೆ. ನಾನು ಅದನ್ನು ನನ್ನ ಮಗನ ಮುಖಾಂತರ ಯಾಕೆ ಮಾಡ್ಲಿಕ್ಕೆ ಕೂಡ್ದು? ನನ್ನ ಮಗನಿಗೆ ಮುಂಚೆಯಿಂದ ಕಾಲೇಜಿಗೆ ಹೋಗುವಾಗ ಅದು ನನಗೆ ಸಹ ಇತ್ತು. ಇವನು ಕಾಲೇಜ್ ಲೈಫ್ನಲ್ಲಿ ಸಹ ಡ್ರಾಮಾ ಎಲ್ಲ ಆ್ಯಕ್ಟ್ ಎಲ್ಲ ಮಾಡುವಂಥದ್ದೆಲ್ಲ ಇದಿತ್ತು. ಅದಕ್ಕಾಗಿ ನಾನು ಆ ದಿವಸನೇ ಡಿಸೈಡ್ ಮಾಡಿದೆ ಏನಾದರೂ ಒಂದು ಮಾಡುವ ಅಂತ. ಮತ್ತು ಈ ಕನ್ನಡದ ಬಗ್ಗೆ ನಾನೊಂದು 35 ವರ್ಷ ವಿದೇಶದಲ್ಲಿದ್ದೆ. ನಾನು ಎಲ್ಲಿದ್ದೆ ಅಲ್ಲಿ ತುಳು ಸಂಘ ಮಾಡಲಿಲ್ಲ. ನಾನು ತುಳುವನು, ಕನ್ನಡ ಸಂಘ, ಕರ್ನಾಟಕ ಸಂಘ ಮತ್ತು ಅನಿವಾಸಿ ಭಾರತೀಯರಿಗಾಗಿ ಫಸ್ಟ್ NRI forum founder ನಾನು, ವಿತ್ ರಿಜಿಸ್ಟರ್ಡ್ ವಿತ್ ಕೋಆಪರೇಟಿವ್ ಆ್ಯಕ್ಟ್. ಇದರಲ್ಲಿ ಕರ್ನಾಟಕ NRI ಫಾರಮನ್ನು ಮಾಡಿ ಅಲ್ಲಿ ಯಾರಿಗೆ ಆಕ್ಸಿಡೆಂಟ್ ಆಗ್ತದೆ, ತೀರಿ ಹೋಗ್ತಾರೆ, ಜಾಬ್ ಇಲ್ಲ, ಎಷ್ಟೋ ಅನಾಥ ಮಕ್ಕಳನ್ನು ಅಡಾಪ್ಟ್ ಮಾಡುವಂಥದ್ದು ಇದೆಲ್ಲ ಮಾಡ್ತಾಯಿತ್ತು. ಅಲ್ಲಿಂದ ನನ್ನ ಜಾಬ್ ಒಂದು 30-35 ವರ್ಷ ಜಾಬ್ನಲ್ಲಿದ್ದೆ. ಅನಂತರ ಈಗ ವಿದೇಶದಲ್ಲಿ ಉದ್ಯಮಿಯಾಗಿದ್ದೇನೆ. ಈ ಸಿನಿಮಾಕ್ಕೆ 4 ವರ್ಷ ಆಯಿತು ಶೂಟಿಂಗ್ ಸ್ಟಾರ್ಟ್ ಆಗಿ. ಮಗನೂ ಅಲ್ಲಿರೋದು, ನಾನು ಅಲ್ಲಿರೋದು. 3 ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಬರುವುದು, ಶೂಟಿಂಗ್ ಮಾಡಿ ಪಿಕ್ಚರ್ ಮಾಡ್ತಾಯಿತ್ತು. ಮಾಧ್ಯಮದ ಮಿತ್ರರಿಗೆ ನಾನು ಹೇಳುವಂಥದ್ದು, ಟ್ರೈಲರ್ ನೋಡಿದ್ರಿ ನೀವು, ಟೀಸರ್ ನೋಡಿದ್ರಿ, ಬೆಸ್ಟ್. ನಮಗೆ ಕಾನ್ಫಿಡೆನ್ಸ್ ಇದೆ. ಇನ್ನು ನೀವು ಜನರಿಗೆ ಮುಟ್ಟಿಸ್ಬೇಕು. ಇನ್ನೇನಾದರೂ ಇದೆಯಾ?
Thank you sir.
Thank you.
Direct ನಿರ್ದೇಶಕರು.
ಹಾಂ, ಒನ್ ಮೋರ್ ಥಿಂಗ್. ಅನಂತರ ಕಟ್ವಾಂಗ ಸ್ಟುಡಿಯೋವನ್ನು ನಾವೇ ಇದು ಮಾಡಿ ಕಟ್ವಾಂಗ ಸ್ಟುಡಿಯೋದ ಮುಖಾಂತರ ಈ ಪಿಕ್ಚರನ್ನು ಲಾಂಚ್ ಮಾಡ್ತಾಯಿದ್ದೇವೆ. ಇನ್ನು ಮುಂದೆ ಆದಷ್ಟು ನಿಮ್ಮೆಲ್ಲರ ಸಪೋರ್ಟು, ಜನರ ಸಪೋರ್ಟು ತಗೊಂಡು ಒಳ್ಳೊಳ್ಳೆ ಪಿಕ್ಚರು, ಒಳ್ಳೆಯ ಆರ್ಟಿಸ್ಟ್ಗಳಿಗೆ ಅವಕಾಶ ಕೊಡುವಂಥದ್ದು ನಮ್ಮಿಂದ ಆಗಲಿ. ನೀವು ಅದಕ್ಕೆ ಆಶೀರ್ವಾದ ಮಾಡಬೇಕು.
ನಮಸ್ತೆ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ವರುಣ್ ವಸಿಷ್ಠ ಅಂತ. ನಮ್ಮ ಗುರುಗಳು ಮತ್ತು ನಮ್ಮ ಅಕ್ಕ ಅವ್ರು ಹೇಳ್ದಂಗೆ ಖಂಡಿತ ಸಿನಿಮಾ ಅಂದರೆ ತುಂಬ ಆಸೆ ಪಟ್ಟು ಮೊದಲಿಂದನೂ ಕನ್ಸು ಕಟ್ಕೊಂಡ್ಬಂದಿದೆ. Because 1919 kids ಅವ್ರಿಗೆ ಫಸ್ಟ್ ಆಫ್ ಆಲ್ ಅಲ್ಲಿಂದ ಬಂದವ್ರಿಗೆ ಸಿನಿಮಾನೇ ದೊಡ್ಡ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅದು ಒಂದು ದೊಡ್ಡ ಕಲ್ಪನೆ, ದೊಡ್ಡ ಆಸೆ, ದೊಡ್ಡ ಗುರಿ ಆಗಿರುತ್ತೆ. ಸೊ ಎಷ್ಟೋ ಜನಕ್ಕೆ ಅದು ರೀಚ್ ಆಗೋಕ್ಕಾಗೋದಿಲ್ಲ. ಕೆಲವೊಂದು ಟೈಮ್ ರೀಚ್ ಆಗೋ ಟೈಮಲ್ಲಿ ತುಂಬ ಅಡೆತಡೆಗಳಾಗತ್ತೆ. ನಾನು ಶಾರ್ಟ್ ಫಿಲಮ್ಗಳಂತ ನಾನು ಕಾಲೇಜ್ ಡೇಸಲ್ಲಿ ನಾನು ಮಾಡ್ತಿರ್ಬೇಕಾದ್ರೆ ಅದು ಝೀರೋ ಬಜೆಟ್ ಆಗ್ತಿತ್ತು. ನಮ್ಮ ಹತ್ರ ಏನು ಬಜೆಟ್ ಅಂತ ಇರಲಿಲ್ಲ, ಪ್ರೊಡಕ್ಷನ್ ಅಂತ ಏನೂ ಇರಲಿಲ್ಲ. ಬಟ್ ಅದನ್ನು ಆ ಪ್ರಯತ್ನಗಳನ್ನ ಸೌದಿ ಅರೇಬಿಯಾದಲ್ಲಿದ್ರೂ ಸಚಿನ್ ಸರು ಅದನ್ನು ಗುರ್ತಿಡ್ದು ಪರಿಚಯ ನಮಗೆ ಆಗಿದೆ ಫೇಸ್ಬುಕ್ ಮುಖಾಂತರ. ಬಟ್ ಅಲ್ಲಿಂದ ಒಂದು ಬ್ರದರ್ಹುಡ್ಡಿಂದ ಶುರುವಾಗಿದ್ದು. ಏನೋ ವಿಚಾರಕ್ಕೆ ಸರ್ ಹೇಳ್ದಂಗೆ ಉಡುಪಿಗೆ ಹೋದಾಗ ಒಂದು ಕ್ಯಾಮ್ರಾ ಸಿಕ್ಕಿದ್ದಕ್ಕೆ ಅಲ್ಲೂ ಕೂಡ ಒಂದು ಝೀರೋ ಬಜೆಟ್ ಒಂದು 12-14 ಅವರ್ಸಲ್ಲಿ ಒಂದು ಶಾರ್ಟ್ ಫಿಲಮ್ ಮಾಡಿ ನಮ್ಮ ರೆಫರೆನ್ಸ್ಗೆ ಅಂತ ನೋಡ್ಕೊಂಡ್ವಿ. ಅವತ್ತು ಇವರ ಸಪೋರ್ಟಿಂದಾನೇ ಕೂಡ ನಮಗದು ರಿಲಯನ್ಸಲ್ಲಿ ರೀಜನಲ್ಲಿ ರಿಲೀಸ್ ಆಯಿತು. ಆ ಥರ ಇವತ್ತು ಇಂಥದ್ದೊಂದು ದೇವನೊಬ್ಬ ಜಾದೂಗಾರ ಮಾಡಬೇಕು ಅನ್ನೋದು 100% ದೊಡ್ಡ ಕನಸು. ನನಗೊಂದು ತಾಯಿ ಇದ್ದಂಗೆ ಇದು. ಇದಕ್ಕೆ ಫಸ್ಟು ನನಗೆ ಈ ಜಾಗದಲ್ಲಿ ನಿಂತ್ಕೊಳ್ಳೋಕ್ಕೆ ಚಾನ್ಸ್ ಕೊಟ್ಟಿದ್ದಂಥ ಬಾಲಕೃಷ್ಣ ಸರ್ರು ಮತ್ತು ಸಚಿನ್ ಸರ್ಗೆ ಒಂದು ದೊಡ್ಡ thanks ಹೇಳ್ತೇನೆ. ಅವ್ರು ಇಲ್ದಲೇ ಇದ್ದರೆ ಇದನ್ನು ಕಲ್ಪನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಮೇಡಮ್ ಹೇಳ್ದಂಗೆ ಈ ಥರ ಒಂದು ಮನಸ್ಸು ಇರಬೇಕು, ಒಳ್ಳೆ ಕಲ್ಪನೆ ಕಾಣೋರಿಗೆ ಅಥವಾ ಒಂದು ಚಾನ್ಸ್ ಅಂತ ಕೊಡ್ಬೇಕು. ಚಾನ್ಸ್ ಕೊಟ್ಮೇಲೆ ಏನು ಮಾಡ್ಬೋದು ಅನ್ನೋದು ಒಂದು ಪ್ರಯತ್ನದಲ್ಲಿ ಸಫಲ ಆಗೋಕ್ಕೆ ಗೊತ್ತಾಗೋದು. ಆ್ಯಂಡ್ ನಾನು ಕೆಲಸ ಮಾಡಿರೋ ಅಷ್ಟೂ ಜನ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಆರ್ಟಿಸ್ಟ್ ಇರ್ತಾರಲ್ಲ, ನನಗೆ ದೇವರು ವರ ಕೊಟ್ಟಂಗೆ ಆಯಿತು. ಫಸ್ಟ್ ಆಫ್ ಆಲ್ ಸಚಿನ್ ಸರ್ನು ಫಸ್ಟ್ ಭೇಟಿ ಮಾಡಿದಾಗ ನನಗೆ ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ ಬಗ್ಗೆ ಗೊತ್ತಿರಲಿಲ್ಲ. ಯಾವತ್ತು ನಾನು ಶಾರ್ಟ್ ಫಿಲಮ್ ನೋಡಿದ್ನೋ ಅವತ್ತೇ ಅಂದ್ಕೊಂಡೆ, ಇಲ್ಲ ಇವ್ರು ತುಂಬ ತುಂಬ ದೊಡ್ಡ ಕಲಾವಿದ ಆಗೋ ಪ್ರತಿಯೊಂದು ಲಕ್ಷಣ ಇದೆ ಅಂತ. ನಂಗೆ ಅದು ತುಂಬ ಖುಷಿ ಆಗಿತ್ತು ಫಸ್ಟ್. ಯಾಕೆಂದರೆ ಫಸ್ಟ್ ಬೇಸ್ಮೆಂಟ್ ಸ್ಟ್ರಾಂಗ್ ಆಗಿರಬೇಕು, ಅದರಲ್ಲಿ ನಂಬರ್ 1 ಆಗಿ ನಿಂತ್ಕೊಂಡ್ರು. ಆಮೇಲೆ ಸಿನಿಮಾಗೆ ಯಾವತ್ತೂ ಇಂಥದ್ದು ಕೊಂದು ಕೊರತೆ ಮಾಡ್ದಲೆ ಯಾವತ್ತೂ ನನ್ನ ಸಿನಿಮಾದಲ್ಲಂತೂ ಪ್ರೊಡಕ್ಷನಿಂದ ಒಂದು ದಿವಸಕ್ಕೂ ಒಂದು ಕ್ಷಣಕ್ಕೂ ನಮ್ಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ. ಕೇಳಿದಕ್ಕಿಂತ ಇನ್ನೂ ಹೆಚ್ಚಾಗಿ ಮಾಡು, ಚೆನ್ನಾಗಿ ಬರ್ಬೇಕಷ್ಟೇ ಸಿನಿಮಾ, ಜನ ಆಚೆಯಿಂದ ಬಂದು ನೋಡ್ಬೇಕಾದ್ರೆ ಸೂಪರ್ ಆಗಿದೆ ಅಂತ ಹೇಳೋರು ಸಾಕು ಅನ್ನೋಷ್ಟು ಉದಾರ ಮನಸ್ಸಿರುವಂಥ ಪ್ರೊಡಕ್ಷನ್ ಹೌಸಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು ನಂಗೆ ತುಂಬ thank you. And Sudha Belwadi madam ತುಂಬ ದೊಡ್ಡ ಇಂಪಾರ್ಟೆಂಟ್ ರೋಲ್ ಇದೆ. ಇದ್ರದ್ದು ನೆಕ್ಸ್ಟ್ ಏನೇ ಪ್ಲ್ಯಾನ್ ಇದ್ದರೂ ಮೇಡಮ್ದು ತುಂಬ ದೊಡ್ಡ <laughs> ಜವಾಬ್ದಾರಿ ಇದೆ. ನಮ್ಮ ಹೀರೋಗೂ ಅವ್ರಿಗೂ ಒಂದು ಟಗ್ ಆಫ್ ಆಗೋದು ಎಲ್ಲ ಸಾಧ್ಯತೆಗಳಿದೆ. ಅವರು ಅಷ್ಟೇ ಅಂತ ಹಿರಿಯರ ಕಲಾವಿದ ಹತ್ರ ಹೋಗಿ ಹಿಂಗೆ ಕೇಳ್ಕೊಂಡಾಗ ಖಂಡಿತ ಮಾಡ್ಕೊಡ್ತೀನಿ, ಒಳ್ಳೆ ಟೀಮ್ ಕಟ್ಟಿದ್ದೀರಾ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. And Priya madam just outstanding. <laughs> ಒಳ್ಳೆ ಇಡೀ ಸಿನಿಮಾದಲ್ಲಿ ಕಾಂಪಿಟೇಷನ್ ಇದೆ, 100% ಹೇಳ್ತೀನಿ. ಸಿನಿಮಾ ನೀವು ನೋಡ್ದೆ ನಿಮ್ಗೊಂದು ಅನ್ಸುತ್ತೆ, ಪ್ರತಿಯೊಬ್ಬ ನಟ ಪ್ರತಿಯೊಬ್ಬ ನಟಿ ಕೂಡ ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಅದು ಒಬ್ಬ ನಿರ್ದೇಶಕ ನಂಗೆ ಸಿಕ್ಕಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು. ಇದರಲ್ಲಿ ನನ್ನ ಕೆಲಸನ ನಮ್ಮ ಟೆಕ್ನಿಕಲ್ ಕೆಲಸಗಳನ್ನ ಸ್ಟ್ರಾಂಗಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ, because ಎಲ್ಲರೂ ಕೊಟ್ಟಿದ್ದಾರೆ. ಆ್ಯಂಡ್ ಮಂಜುನಾಥ್ ಸರ್ ಅಂತ <laughs> ನಮ್ಮ ಸಿನಿಮಾದಲ್ಲಿ ಜಗ್ಗಿ ಅಂತ ತುಂಬ ನಾನು ಏನು ಕಲ್ಪನೆ ಕಂಡಿದ್ನೋ ಅದಕ್ಕಿಂತ ಒಂದು ಹೆಜ್ಜೆ ಇನ್ನೂ ಒಂದು ಮುಂದೆ ಹೋಗಿ ಇದು ಮಾಡಿದ್ದಾರೆ. ಉಗ್ರ ಮಂಜು ಸರ್ ಇಲ್ಲಿ ಇಲ್ಲ, ಹಿರಿಯರು, ಅವ್ರದ್ದು ಅಷ್ಟೇ ಪಾರ್ಟ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಬ್ಬರ ಮೇಲೆ ಅನ್ನೋಕ್ಕಿಂತ ತುಂಬ ಇಷ್ಟು ಜನದ ಮೇಲೆ ಕತೆ ಹೋಗುತ್ತೆ. ಕಾಶಿಪುರ ಅನ್ನೋ ಒಂದು ಊರಿದೆಯಲ್ಲ, ಅದರಲ್ಲಿ ನಡೆಯುವಂಥ ಒಂದು ಇನ್ಸಿಡೆಂಟ್ ಇದು. Kashipura is a pure fictional. ಅದರಲ್ಲಿ ದೇವನೊಬ್ಬ ಜಾದೂಗಾರ ಯಾಕೆ ಅಂತಂದರೆ, ಪ್ರತಿಯೊಬ್ಬನ ಲೈಫಲ್ಲೂ ಒಂದು ಆಸೆ ಇರುತ್ತೆ, ಒಂದು ಗುರಿ ಇರುತ್ತೆ. ನಾನು ನಾಳೆ ಹಿಂಗಿರಬೇಕು, 10 ವರ್ಷ ಬಿಟ್ಟರೆ ಹಂಗಿರ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಮಾಡ್ತಾರೆ. ಬಟ್ ಅದು ಕೆಲವೊಂದು ಟೈಮ್ ಸಕ್ಸಸ್ ಆಗುತ್ತೆ, ಕೆಲವೊಂದು ಟೈಮ್ ಸಕ್ಸಸ್ ಆಗಲ್ಲ. ಸಕ್ಸಸ್ ಆದವ್ರು ಹಂಗೆ ಇರ್ತಾರೆ ಅಂತಲ್ಲ, ಸಕ್ಸಸ್ ಆಗದಲ್ಲೇ ಇರೋರು ಕೆಳಗಡೆ ಇರ್ತಾರೆ ಅಂತಲ್ಲ, ಏನೋ ಒಂದು ಚೇಂಜ್ ಆಗುತ್ತೆ. ದೇವ್ರಿದ್ದಾನೆ, ದೇವ್ರದೇ ಒಂದಂತ ಒಂದು ಪ್ಲ್ಯಾನ್ ಇರುತ್ತೆ. ನೀವು ಏನಾದ್ರು ಪ್ಲ್ಯಾನ್ ಮಾಡ್ಕೊಳ್ಳಿ, ಪಾಸಿಟಿವ್ ಆದ್ರು ನೆಗೆಟಿವ್ ಆಗಲಿ, ನಾಳೆ ದೇವ್ರದೇ ಆದಂಥ ಒಂದು ಸ್ಕ್ರಿಪ್ಟ್ ಇರುತ್ತೆ, ಅವ್ನು ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತಾನೆ. ಅದು ಅವರವರ ಕರ್ಮ ಫಲಗಳಿಗೆ ತಕ್ಕನಾಗಿರುತ್ತೆ. ಅದಕ್ಕೆ ದೇವನೊಬ್ಬ ಜಾದೂಗಾರ ಮತ್ತು ಕತೆಗೂ ಇದಕ್ಕೂ ತುಂಬ ಲಿಂಕ್ ಇದೆ ಅನ್ನೋದು ನನ್ನ ಡೈರೆಕ್ಟರ್ ಆಗಿ ನನ್ನ ಒಂದು ನಂಬಿಕೆ. Thanks ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವಾಗ?
ಎಂಟೈರ್ ಟೆಕ್ನಿಕಲ್ ಮತ್ತು ಕ್ಯಾಸ್ಟಿಂಗ್ ಎಲ್ಲರಿಗೂ, ಸಚಿನ್ ಸರ್ ಅಂತ especially has done a great job. ನನಗೆ ಸ್ಟಾರ್ಟ್ ಮಾಡಿದಾಗ ಶಾರ್ಟ್ ಫಿಲಮಲ್ಲಿ ಇದ್ದಿದ್ದಕ್ಕಿಂತ ಒಂದು 10ರಷ್ಟು ಪರ್ಫಾರ್ಮೆನ್ಸ್ ಮಾಡಿ ತೋರಿಸಿದ್ರು. ಆಮೇಲೆ you can ಇಲ್ಲಿ ನೋಡ್ಬೋದು, ಅವ್ರಿಗೆ ಖಾಲಿ ಏಟಾಗಿದೆ ನಮ್ಮ ಸಿನಿಮಾದ ಶೂಟಿಂಗ್ ಟೈಮಲ್ಲೇ ಏಟಾಗಿದ್ದದು. ಆದರೂ ಶೂಟಿಂಗ್ ನಿಲ್ಲಿಸಲಿಲ್ಲ ಅವರು. Let the show continue ಅಂತ ಹೇಳಿ ಹಾಗೇನೆ ಅದೇ ಇದರಲ್ಲಿ ಒಂದು ವಿಡಿಯೋ ಸಾಂಗ್ ಶೂಟ್ ಆಗಿದೆ, ಆ್ಯಕ್ಷನ್ ಸೀಕ್ವೆನ್ಸ್ ಶೂಟ್ ಆಗಿದೆ. ಈ ಥರ ಡೆಡಿಕೇಶನ್ ಅನ್ನೋ ಇದ್ದಾಗಲೇ ನಮಗೂ ಏನಾದ್ರು ಮಾಡಬೇಕು ಅಂತ ಅನ್ಸೋದು, ನಮಗೂ ಏನೋ ಕೊಂದು ಕೊರತೆ ಮಾಡ್ದಲ್ಲೇ ಏನೋ ಮಾಡಬೇಕು ಅನ್ಸೋದು. ಆ ಥರ ವ್ಯಕ್ತಿಲಿ really call him as great. ಅದಕ್ಕೆ ಅಷ್ಟೇ.
ನಾನು ಹೇಳಕ್ಕೆ ಏನು ಮನ್ಸು ಪಡ್ತೀನಿ ಅಂತಂದರೆ, ವರುಣು ನನಗೆ ಅರೌಂಡ್ 15 ವರ್ಷದಿಂದ ಪರಿಚಯ. ಆ್ಯಸ್ he told, ಫೇಸ್ಬುಕ್ಕಲ್ಲಿ ನಾವು ಮೀಟ್ ಆಗಿರೋದು. ಚಿಕ್ಕ ಹುಡುಗ. ನಾನು ಆ್ಯಕ್ಚುಲಿ ಕನ್ಸ್ಕೊಂಡಿದ್ದು I want to be an actor. ಕಾರಣಾಂತರ ಆಪರ್ಚುನಿಟಿ ಸಿಕ್ಕಿಲ್ಲ. ಸೊ ಆ ಥರ ಇತ್ತು. ಆವಾಗ ನಾನು ಓಕೆ, ಈ ಹುಡುಗನಾದರೂ ಬೆಳೀಲಿ ಅಂತ ಅನ್ನೋದಕ್ಕೆ I started giving him background support. ಯಾವಾಗ ಊರಿಗೆ ಬಂದು when we did the short film, ಆವಾಗಲೂ as he told, I realise I can act even now. So ನಾನು ಅದನ್ನು ಡಿಸ್ಕಸ್ ಮಾಡಿದೆ and he had a beautiful story actually. ಇದನ್ನು ಆ್ಯಸ್ ಎಲ್ಲರೂ ಹೇಳಿದ್ದಂಗೆ ಮುಗ್ಧ ಅಂತ ಅಂತೀರಲ್ಲ, ಅವನು ಆ ಸ್ಟೋರಿನ ಆ್ಯಕ್ಚುಲಿ ಬರ್ದಿರೋದೇ ನನ್ನ ಪರ್ಸ್ನಾಲಿಟಿ ನೋಡಿ. ಯಾಕಂದರೆ ನಾನು ಆವಾಗ ಇದ್ದಿದ್ದು ನನ್ನ ಗೆಟಪ್ಪು ಆ ಥರ ಇತ್ತು. So he was happy and he said, ಅಣ್ಣ ರಾ ಲುಕ್ ಇದೆ, ಮಾಡಿಬಿಡೋಣ ಅಂತ. So I said okay. Daddy ಹತ್ರ ಮಾತಾಡಿದೆ, ಡ್ಯಾಡಿನೂ ಒಪ್ಕೊಂಡ್ರು, ಮಾಡೋಣ ಅಂತ ಆಯಿತು. ಆ್ಯಂಡ್ ನಿಜ ಹೇಳಬೇಕಂತಂದರೆ the cast, it's like as he told, ಕಾಂಪಿಟೇಷನಲ್ಲಿತ್ತು. And for me it is a new movie. ಆದರೆ ಇವ್ರ ಮುಂದೆಲ್ಲ ನಟ್ಸೋದು ಬೇಕಂತಂದರೆ ಗಟ್ಸ್ ಬೇಕು. I gathered it and I did it. So ಇನ್ನು ಪ್ರೇಕ್ಷಕರ ಕೈಲಿರುತ್ತೆ. ಸಿನಿಮಾ ಬಂದಾಗ ದಯವಿಟ್ಟು, ಕನ್ನಡ ಸಿನಿಮಾ ಮಾಡಿದ್ದೀವಿ, ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, 3 ವರ್ಷ ತಗೊಂಡು. ಸೊ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ, ಹೊಸಬ್ರನ್ನ ಹಳಬ್ರನ್ನ ಎಲ್ಲರನ್ನೂ ಪ್ರೋತ್ಸಾಹಿಸಿ, ಕನ್ನಡ ಇಂಡಸ್ಟ್ರಿನ ಗೆಲ್ಲಿಸಿ ದಯವಿಟ್ಟು. ಯಾಕಂದರೆ ಇವಾಗ ನಾವು ನೋಡ್ತಿರೋದು ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳು ಕಿತ್ಕೊಂಡು ಹೋಗ್ತಾ ಇದೆ. ಆದರೆ ನಮ್ಮ ಕನ್ನಡ ಸಿನಿಮಾ ಅಂದ ತಕ್ಷಣವೇ ಜನರು ಥಿಯೇಟರಿಗೆ ಬರಲ್ಲ, OTTಗೆ ಬರೋಕ್ಕೆ ಕಾಯ್ತಾ ಇದ್ದಾರೆ. ಸೊ ಈ ಥರ ಇರೋದ್ರಿಂದ ನಮ್ಮ ಇಂಡಸ್ಟ್ರಿ ಎಲ್ಲೋ ಸಾಯ್ತಾ ಇದೆ ಅಂತ ಅನ್ನೋದು ನನಗೆ ಭಯ ಇದೆ ಆ್ಯಕ್ಚುಲಿ. ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಅಷ್ಟೇ. Thank you very much.
ನೀವು ಆ್ಯಕ್ಟಿಂಗ್ ಏನೋ ಕಲ್ತಿದ್ರ?
ಏನು ಸರ್?
ಆ್ಯಕ್ಟಿಂಗ್ ಏನೋ ಕಲ್ತಿದ್ರಾ?
ಇಲ್ಲ ಸರ್, ಚಿಕ್ಕ ವಯಸ್ಸಿಂದನೂ ಆ್ಯಕ್ಟಿಂಗ್ ಕ್ರೇಜ್ ತುಂಬ ಇದೆ. ಸ್ಕೂಲ್ ಪ್ಲೇಸ್ ಆಗಲಿ, ಕಾಲೇಜ್ ಪ್ಲೇಸ್ ಆಗಲಿ, ಡ್ಯಾನ್ಸ್ ಆಗಲಿ, ಇದೆಲ್ಲ ಮಾಡ್ತಿದ್ದೆ. And trained fighter also. So ಅದರಿಂದಾಗಿ ಆ್ಯಕ್ಟಿಂಗ್ ಅನ್ನೋದು ಬ್ಲಡ್ಡಲ್ಲಿ ಬಂದಂಗಿದೆ. ಯಾಕಂದರೆ ನಮ್ಮ ಅಪ್ಪಾಜಿನೂ ಅವ್ರ ಕಾಲೇಜ್ ಡೇಸಲ್ಲಿ ಪ್ಲೇಸ್ ಬರೆದು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡ್ತಿದ್ರು. So that has come to me also.
Stunt ಎಲ್ಲ ಆಗಿದೆ ಹೆಂಗೆ ಅಂತ?
Sir, ಒಂದು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಆ ಮನುಷ್ಯ ಪಾಪ ಎಡುವುದು ನನ್ನ ಕಾಲಿಗೆ ಲಾಕ್ ಮಾಡ್ಕೊಂಡು ಎಡವ್ಬಿಟ್ಟು. ಸೊ ನನಗೆ 2 ಸರ್ಜರಿ ಆಯಿತು ಅದಾದ ನಂತರ. ಆದರೆ ಸರ್ಜರಿಗೋಸ್ಕರ ನಾನು ಶೂಟಿಂಗ್ ನಿಲ್ಲಿಸಿಲ್ಲ. ಫಸ್ಟ್ ಶೂಟಿಂಗ್ ಕಂಪ್ಲೀಟ್ ಮಾಡಿ ಮುಗೋಣ, ಯಾಕಂದರೆ ಸರ್ಜರಿ ಆದ ನಂತರ ನನಗೆ ಮಿನಿಮಮ್ 3 to 4 months recover ಆಗಬೇಕು. ಸೊ ಇವಾಗ ರಿಕವರ್ ಆಗ್ತಾ ಇದ್ದೀನಿ. ಲಾಸ್ಟ್ ಮಂತ್ 26th surgery ಆಗಿರೋದು.
Thank you.
Thank you, thank you sir.
ಎಲ್ರಿಗೂ ಫಸ್ಟ್ ಆಫ್ ಆಲ್ ನಮಸ್ಕಾರ and wishing you very happy new year. ಈ ಸಿನಿಮಾಕ್ಕಿಂತ ಆ್ಯಕ್ಚುಲಿ ಒಂದು 20-25 ವರ್ಷ ಹಿಂದೆ ನಮ್ಮ ಕತೆ ಆಗಿರುತ್ತೆ. ಯಾಕಂದರೆ ಸಚಿನ್ ಅವರು ಸ್ಕೂಲ್ ಟೈಮಿಂದ ಏನು ಡ್ರಾಮಾ ಇರಲಿ, ಡಾನ್ಸ್ ಇರಲಿ, ಏನು ಮಾತಾಡ್ತಿದ್ರು ಅದನ್ನು ನೋಡಿರೋನು ನಾನು. ಯಾಕಂದರೆ ನಾವು ಶಾಲೆಯಲ್ಲಿ ಇರಬೇಕಾದ್ರೆ ಕಂಪಾಸ್ ಬಾಕ್ಸ್ ಅದು ಬರ್ತಿತ್ತಲ್ಲ, ಅದನ್ನ ಇಟ್ಕೊಂಡು ನಾವು ಲಂಚ್ ಬ್ರೇಕಲ್ಲಿ ನುಡ್ಸೋದು, ಮ್ಯೂಸಿಕ್ ಮಾಡೋದು ಅದೆಲ್ಲ ಮಾಡ್ತಿದ್ವಿ. ಅದಾದಮೇಲೆ ಅಫ್ಕೋರ್ಸ್ ಅವರು ಕೆಲಸಕ್ಕೆ ಸೌದಿಗೆ ಹೋದರು. ನಾನು ಬೇರೆ ಬೇರೆ ರೀತಿಯಲ್ಲಿ ಮ್ಯೂಸಿಕ್ಕಲ್ಲೇ ಕೆಲಸ ಮಾಡ್ತಿದ್ದೆ. ಆದರೆ ಈ ಸಿನಿಮಾ ಒಂದು ಸ್ಟೋರಿ ಎಲ್ಲ ಹೇಳಿದಾಗ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. It was a very nice and challenging ಒಂದು ಪ್ರಪೊಸಿಷನ್. ಈ ಸಿನಿಮಾದಲ್ಲಿ ಸಂಗೀತ ಬಂದ್ಬಿಟ್ಟು ಆ್ಯಕ್ಚುಲಿ ಫ್ಲೇವರ್ಫುಲ್ ಆಗಿದೆ. ನಿಮಗೆ ಒಂದು ಲವ್ ಸಾಂಗು ಸಿಗುತ್ತೆ, ಒಂದು ಡಾನ್ಸ್ ನಂಬರು ಸಿಗುತ್ತೆ, ಥೀಮ್ಯಾಟಿಕ್ಸ್ ಮ್ಯೂಸಿಕ್ಕು ಇದೆ. ಸೊ ನಮ್ಮ ಜನತೆಗೆ ಈ ಸಂಗೀತ ಇಷ್ಟ ಆಗುತ್ತೆ, ಸಿನಿಮಾನೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ನಮ್ಮನ್ನು. ಆ್ಯಂಡ್ ಈ ಹೊಸ ತಂಡ along with the experienced of course, ನಾವು ಏನೊಂದು ಇನಿಷಿಯೇಟಿವ್ ತಗೊಂಡಿದ್ದೀವೋ ಅದನ್ನು ನೀವೆಲ್ಲ ನಮ್ಮನ್ನು ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ.
ಟೋಟಲ್ ಎಷ್ಟು ಸಾಂಗ್ ಇದೆ ಸರ್ ಈ ಸಿನಿಮಾ?
ಸಾಂಗ್ಸ್ 4 ಇದೆ. ಎಸ್, ಅದನ್ನು ಹೊಸ ರೀತಿಯಲ್ಲೇ ಮಾಡಿದ್ದೀವಿ. ತುಂಬ ಲೆಂದಿ ಸಾಂಗ್ಸ್ ಮಾಡಿಲ್ಲ, ಶಾರ್ಟ್ ಆಗಿ ಸ್ವೀಟ್ ಆಗಿರುವಂಥದ್ದು ಸಾಂಗ್ಸು ಆ ಥರ ಮಾಡಿಕೊಂಡು ಮಾಡಿದ್ದೀವಿ.
ಫಸ್ಟು ಸಿನಿಮಾ ನಾನು ಯಾರು ಅಂತಲೂ ಗೊತ್ತಿಲ್ಲ, ಈ ಟೀಮ್ ಯಾರು ಅಂತಲೂ ಗೊತ್ತಿಲ್ಲ. ನನಗೊಂದು ಫೋನ್ ಬರುತ್ತೆ, ಸರ್ PR ಮಾಡಬೇಕು ಅಂತ. ಯಾರೋ ಒಬ್ಬರು ಸ್ನೇಹಿತರು ನನ್ನ ನಂಬರ್ ಕಳಿಸಿದ್ರಂತೆ. ಸರ್ ಇವ್ರು ಯಾರು ಅಂತ ನನ್ನ ನೋಡಿಲ್ಲ, ಇವರು ರಪ್ಪ ಅಂತ ನನಗೆ ಅಮೌಂಟ್ ಹಾಕ್ತಾರೆ ಸರ್, ಎಷ್ಟು ಬೇಕಾಗ್ಬೋದು ಅಂತ. ನನಗೆ ಖುಷಿಯಾಗೋಯ್ತು, ಏನಪ್ಪ ಇದು ನಾನು ನೋಡಿಲ್ಲ, ಎಷ್ಟೋ ಜನ ಕರೆದು 3 ಮೀಟಿಂಗ್ 4 ಮೀಟಿಂಗು ಅಂತ. ಇಂಥ ಟೀಮು ಇಲ್ಲ, ಕಂಟೆಂಟ್ ಒಂದು ಸಲ ನೋಡಬೇಕು ಹಂಗೆ ಅಂತ ನಮಗೆ ನನ್ನ ನಂಬಿ ನನ್ನ ಫೋನ್ಗೆ ನನ್ನ ವಾಟ್ಸಪ್ಗೆ ಕಂಟೆಂಟ್ ಎಲ್ಲ ಕಳಿಸಿದ್ರು. ಈ ಸಿನಿಮಾ ಆಮೇಲೆ ಹೆಂಗೆ ಆಡಿಯೋ ಯಾರಿಗೆ ಕೊಟ್ರಿ ಅಂತ. ಸರ್ ಇಲ್ಲ, ಒಂದು 2-3 ಕಂಪ್ನಿ ಕಡೆ ಹೋಗಿದ್ವಿ, ಯಾರು ಆಡಿಯೋ ತೊಗೋತಾ ಇಲ್ಲ, ನಾವು ಅಮೌಂಟ್ ಕೊಡ್ತೀವಿ, ಆ ಅಮೌಂಟಿಗೆ ಇನ್ನೂ ಅಷ್ಟು ಅಮೌಂಟ್ ಹಾಕ್ಬಿಟ್ಟು ಪ್ರಮೋಷನ್ ಮಾಡಿ ಅಂತ ಹೇಳಿದ್ರು ಅಂತ. ಅವರೊಂದು ಮಾತು ಹೇಳಿದ್ರು ನನಗೆ, ಈ ಥರ ಹೇಳ್ತಿದ್ದಾರೆ ಸರ್, ನಾವು ಪ್ರಮೋಷನ್ ಮಾಡಿ ಅವ್ರಿಗೆ ಅಮೌಂಟ್ ಯಾಕೆ ತರಿಸ್ಬೇಕು, ನಾವೇ ನಮ್ಮ ರಿಲೀಸ್ ಮಾಡ್ತೀವಿ, ನಮ್ಮ ಒಂದು ಆಡಿಯೋ ಕಂಪ್ನಿಯಲ್ಲಿ ನಾವು ರಿಲೀಸ್ ಮಾಡ್ಕೊಡ್ತೀವಿ. ಅದಕ್ಕೆ ನಾನು ಹೇಳಿದೆ, ಇಲ್ಲ ನನಗೆ ಆಡಿಯೋನ ಕಳಿಸ್ಕೊಡಿ, ನಾನು ನಿಮಗೊಂದು ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಮಾಡಿಕೊಡ್ತೀನಿ ಅಂತಂದು. ಒಂದೇ ನೈಟಲ್ಲಿ ಇವ್ರಿಗೆ ಆಡಿಯೋ ಮಾಡಿಕೊಟ್ಟು, ಇನ್ನೂ ಅಗ್ರಿಮೆಂಟ್ ಸೈನ್ ಆಗಿಲ್ಲ, ಇವತ್ತು ಟೀಸರ್ ಲಾಂಚ್ ಆಗಿದೆ MRT ಅಂದರೆ ಲಹರಿ ಇದನ್ನು ಸಬ್ ಚಾನಲಲ್ಲಿ ನಂಬಿಕೆಗೆ ಕೊಟ್ಟಿದ್ದಕ್ಕೆ ನಾನು ಇವ್ರಿಗೊಂದು ಒಳ್ಳೆ ಅಮೌಂಟ್ ಕೊಡಿಸಿದ್ದೀನಿ. ಅದಿನ್ನೂ ಅವ್ರಿಗೆ ಬಂದಿಲ್ಲ, ಬಟ್ ನನ್ನ ಮುಖಾಂತರ ಬಂದೇ ಬರುತ್ತೆ. Thank you, team ಒಳ್ಳೇದಾಗಲಿ. ಆಮೇಲೆ ಸಿನಿಮಾದ ತುಂಬ ಕಂಟೆಂಟ್ನ ನನಗೆ ತೋರಿಸಿದ್ದಾರೆ ಆಫೀಸಲ್ಲಿ ಮೀಟ್ ಆದಮೇಲೆ. ಕಂಟೆಂಟ್ ನೋಡಿದೆ, ಇಲ್ಲ ಸಿನಿಮಾಗೆ ನಾನು ಎಷ್ಟು ಸಾಧ್ಯನೋ ಅಷ್ಟು ನನ್ನ ಕೆಲಸ ನಾನು ಮಾಡಿಕೊಡ್ಬೇಕು ಅಂತ. ವೆಂಕಟ್ ಅವ್ರಿಗೊಂದು ಫೋನ್ ಮಾಡಿದೆ, ಬರಬೇಕು ಅಂತ ಅಂದೆ, ಬರ್ತೀನಿ ನಿಮ್ಮ ಮಾತಿ ಬೆಲೆ ಕೊಟ್ಟು ಅಂತ ಬಂದಿದ್ದಾರೆ. ವೆಂಕಟ್ ಅವ್ರಿಗೆ ತುಂಬ thanks. ಧನ್ಯವಾದ. ಟೀಮ್ಗೆ ಒಳ್ಳೇದಾಗಲಿ, ಬಂದಿದ್ದಕ್ಕೆ ಎಲ್ಲರಿಗೂ thanks, ತುಂಬ ತುಂಬ thanks.